Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೈಕಮಾಂಡ್ ಅಂಗಳ ತಲುಪಿದೆ ಸಿಎಂ ಗಾದಿ ಚರ್ಚೆ. ಸೋನಿಯಾ ಹಾಗೂ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ದೆಹಲಿಯ ಇಂದಿರಾ ಭವನದಲ್ಲಿ ಒಂದು ಹೈ ವೋಲ್ಟೇಜ್ ಮಾತುಕತೆ ನಡೆದಿದೆ. ಸಿಎಂ ಬದಲಾವಣೆ ರಾಜಕೀಯದ ಬಗ್ಗೆ ವರಿಷ್ಠರ ಜೊತೆ ಚರ್ಚೆ ಮಾಡಿದ್ದಾರೆ ಡಿಸಿಎಂ. ಹೈಕಮಾಂಡ್ ಅಂಗಳವನ್ನ ತಲುಪಿದೆ ಸಿಎಂ ಗಾದಿ ಚರ್ಚೆ. ಸೋನಿಯಾ ರಾಹುಲ್ ಭೇಟಿಯಾಗಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ದೆಹಲಿಯ ಇಂದಿರಾ ಭವನದಲ್ಲಿ ನಿನ್ನೆ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ನಡೆದಿದೆ. ಸಿಎಂ ಬದಲಾವಣೆ ಬಗ್ಗೆ ಹಾಗೂ ರಾಜಕೀಯದ ಬಗ್ಗೆ ವರಿಷ್ಠರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ ಡಿಸಿಎಂ. ಇನ್ನು ಸಿಎಂ ಗಾದಿ ಶೀಘ್ರವಾಗಿ ಇತ್ಯರ್ಥವಾಗುತ್ತೆ ಅಂತ ಡಿಕೆ ಶಿವಕುಮಾರ್ಗೆ ಹೈಕಮಾಂಡ್ ಅಭಯವನ್ನ ನೀಡಿದೆಯಂತೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಡಿಸಿಎಂ ಡಿಕೆಶಿ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಬಿಕ್ಕಟ್ಟು ಜಾಸ್ತಿ ಆಗ್ತಾ ಇರುವಂತಹ ಬೆನ್ನಲ್ಲೇ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಿನ್ನೆ ದೆಹಲಿಯಲ್ಲಿ ಕಾಂಗ್ರೆಸ್ ವರಿಷ್ಠರಾದ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ರು. ರಾಜಕೀಯ ವಲಯದಲ್ಲಿ ತೀವ್ರ ಕುತೂಹಲ ಮೂಡಿಸಿದೆ ಇದು. ಇನ್ನು ವೋಟ್ ಚೋರಿ ಅಭಿಯಾನದ ನಂತರ ನಡೆದಂತಹ ಈ ಪ್ರಮುಖ ಭೇಟಿಯಲ್ಲಿ ಡಿಕೆ ಶಿವಕುಮಾರ್ ರಾಜ್ಯದ ರಾಜಕೀಯ ಸ್ಥಿತಿಗತಿ, ಮುಖ್ಯಮಂತ್ರಿ ಬದಲಾವಣೆ ಮತ್ತು ಹಿಂದಿನ ಅಧಿಕಾರ ಹಸ್ತಾಂತರದ ಒಪ್ಪಂದಗಳ ಕುರಿತು ವರಿಷ್ಠರಿಗೆ ವಿವರವಾದ ಮಾಹಿತಿಯನ್ನ ನೀಡಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ಡಿಕೆ ಶಿವಕುಮಾರ್ ಅವರ ಮನವಿಯನ್ನ ಉಭಯ ನಾಯಕರು ಆಲಿಸಿದ್ದಾರೆ. ಅಧಿಕಾರ ಹಸ್ತಾಂತರದ ಸಮಸ್ಯೆ ಶೀಘ್ರವೇ ಸಾಲ್ವ್ ಆಗುತ್ತೆ ಅಂತ ಭರವಸೆಯನ್ನ ನೀಡಿದ್ದಾರೆ ಎನ್ನುವಂತಹ ಮಾಹಿತಿಗಳು ಮೂಲಗಳಿಂದ ತಿಳಿದು ಬಂದಿದೆ. ಜೊತೆಗೆ ಈ ಕುರಿತು ಮಾಧ್ಯಮಗಳಿಗೂ ಕೂಡ ಡಿಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ.
ಸರ್ ಅದು ಬಟ್ ಏನಾದ್ರು
ಅದೆಲ್ಲ ನಾನೆಲ್ಲ ನಾನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ ಅದೆಲ್ಲ.
ಏನಾದ್ರೂ ಸಿಕ್ಕ ಸಮಯದಲ್ಲಿ ಏನಾದ್ರು ಅಭಯ ನೀಡಿದ್ರ ಸರ್?
ಅಭಯ ಗಿಭಯ ಸಿಕ್ತಾ ಅಂತ.
ನಾನು ಅದೆಲ್ಲ ಹೇಳಕ್ ನನಗಂತೂ ಅವಶ್ಯಕತೆ ಇಲ್ಲ ಈಗ.
ತುಂಬಾ ದಿನ ಆದ್ಮೇಲೆ ಭೇಟಿಯಾಗಿದ್ರಿ ಸರ್, ತುಂಬಾ ದಿನ ಆದ್ಮೇಲೆ ಭೇಟಿಯಾಗಿದ್ರಿ ಸೋನಿಯಾ ಗಾಂಧಿ ಅವರು, ತುಂಬಾ ದಿನ ಆದ್ಮೇಲೆ ಭೇಟಿಯಾಗಿದ್ರಿ.
ಮೇಡಮ್ ಭೇಟಿಗೆ ಲೋಕಸಭಾ ಚು- ಅದೇ ಸರ್, ಲೋಕಸಭಾ ಚುನಾವಣೆಗಿಂತ ಮುಂಚೆ ಒಂದ್ಸರಿ ಭೇಟಿ ಆದವರು.
ಅವೆಲ್ಲ ಸುಳ್ಳು. ನಾನು ಹೇಳ್ಕೊಳ್ಳಲ್ಲ ಅಷ್ಟೇ, ನನ್ನ ಭೇಟಿ ಎಲ್ಲ ಹೇಳ್ಕೊಳ್ಳಲ್ಲ.
ಇಲ್ಲ, ತುಂಬಾ ದಿನ ಆದ್ಮೇಲೆ ಭೇಟಿಯಾಗಿರೋದ್ರಿಂದ ವಿಶೇಷತೆ ಇರುತ್ತೆ, ಔತಣಕೂಟದಲ್ಲಿ ಕೂಡ ಭಾಗಿಯಾಗಿದ್ರಿ.
ವಿಶೇಷ ಇರುತ್ತೆ ಅಂತ ಅನ್ಸುತ್ತೆ ಸರ್.
ಸರ್, ಈ ಭೇಟಿಯಲ್ಲಿ ಒಂದು ಅಭಯ ಸಿಕ್ಕಿದೆ, ಸಮಸ್ಯೆ ಆದಷ್ಟು ಬೇಗ ಸಾಲ್ವ್ ಆಗುತ್ತೆ ಅನ್ನೋ ತರದಲ್ಲಿ ಒಂದು ಭರವಸೆ ಸಿಕ್ಕಿದೆ ಅಂತ.
ನಿಮ್ದೇನೇನು ಅರ್ಥ ಇದೆಯೋ ಗೊತ್ತಿಲ್ಲ, ನನಗೆ ಸಮಸ್ಯೆನೇ ಇಲ್ವಲ್ಲ, ಅದಕ್ಕೆ ಯಾಕೆ ನೀವು ಸಮಸ್ಯೆ ಮಾಡ್ಕೊಳ್ತಾ ಇದ್ದೀರಿ? ಏನ್ ಸಮಸ್ಯೆ? ನೀವು ಸಮಸ್ಯೆ ಕ್ರಿಯೇಟ್ ಮಾಡ್ತಾ ಇದ್ದೀರಿ.
ಪ್ರತಿ ಬಾರಿ ದೇವ್ರ ದರ್ಶನ ಮಾಡೋಕ್ ಹೋಗ್ತಾ ಇದೀನಿ ಅಂತ ಹೇಳ್ತಾ ಇದ್ರಿ, ಇವತ್ತು ದರ್ಶನ ಆಗಿದೆ, ಸೊ ವರ ಸಿಕ್ಕಿದ್ಯಾ ಹೇಗೆ ಅಂತ
ದರ್ಶನ ಆಯ್ತು. ದರ್ಶನ ಆಯ್ತಲ್ಲ ಸರ್.
ಖಂಡಿತ ಇಡೀ ಆಫೀಸು, ಊಟ, ತಿಂಡಿ, ಬೇರೆಯವ್ರಿಗೆಲ್ಲ ಭಾವಚಿತ್ರಗಳು
ಹೂವು ಬಲ್ಗಡೆ
ಹಾ.
ಅಲ್ಲಿ ಕೂಡ.
ಅಲ್ಲ, ಮೇಜರ್ ಇದಿದ್ದು ಸೋನಿಯಾ ಮೇಡಮ್ ಮತ್ತೆ ರಾಹುಲ್ ಗಾಂಧಿ ಅವ್ರ ಜೊತೆ ಮಾತುಕತೆ ಆಯ್ತು. ಅಥವಾ ನಾಳೆ ಇದೀರಿ ತಾವು ಏನಾದ್ರು ಪ್ರತ್ಯೇಕ ಭೇಟಿಗೆ?
ವೈಯಕ್ತಿಕವಾಗಿ ಮತ್ತೆ ಭೇಟಿಯಾಗುವಂತ ಕಾಲಾವಕಾಶ ಕೇಳಿದಿರ ಸರ್?
ಇಲ್ಲ, ನಾಳೆ ಆ ಪೊಲೀಸ್ ಸ್ಟೇಷನ್ ಹೋಗ್ಬೇಕು ಅಂತಿದ್ದೀನಿ.
ನ್ಯಾಷನಲ್ ಹೆರಾಲ್ಡ್ ಪೊಲೀಸ್ ಇದಕ್ಕೆ ಪೊಲೀಸ್ ಸ್ಟೇಷನ್ ಅವರು ರಿಪ್ಲೈ ಕೊಡಬೇಕು, ಅದಕ್ಕೆ ಹೋಗಿ ಬರ್ಬೇಕು ಅಂತಿದ್ದೀನಿ.
ಅಲ್ಲ, ಹೈಕಮಾಂಡ್ ನಾಯಕರಿಗೆ ಪ್ರತ್ಯೇಕ ಭೇಟಿ ಕೇಳಿ ನಾವು ಉಸ್ತುವಾರಿ ಗಿಸ್ತುವಾರಿ
ನೋಡೋಣ, ಈಗ ಹೇಳ್ತೀನಿ, ನಾನು ತಿಳಿಸ್ತೀನಿ.
ಸರ್ ಅದು. ಬಟ್ ಏನಾದ್ರು
ಎಲ್ಲ ನಾನೆಲ್ಲ ನಾನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ ಅದೆಲ್ಲ.
ಏನಾದ್ರೂ ಸಿಕ್ಕ ಸಮಯದಲ್ಲಿ ಏನಾದ್ರು ಅಭಯ ನೀಡಿದ್ರ ಸರ್?
ಅಭಯ ಗಿಭಯ ಸಿಕ್ತಾ ಅಂತ
ನಾನು ಅದೆಲ್ಲ ಹೇಳಕ್ಕೆ ನನಗಂತೂ ಅವಶ್ಯಕತೆ ಇಲ್ಲ ಈಗ.
ಈಗ ಮೇಡಮ್ ಭೇಟಿಗೆ ಲೋಕಸಭಾ ಚು-
ತುಂಬಾ ದಿನ ಆದ್ಮೇಲೆ ಭೇಟಿಯಾಗಿದ್ರಿ ಸರ್, ತುಂಬಾ ದಿನ ಆದ್ಮೇಲೆ ಭೇಟಿಯಾಗಿದ್ರಿ ಸೋನಿಯಾ ಗಾಂಧಿ ಅವರು, ತುಂಬಾ ದಿನ ಆದ್ಮೇಲೆ ಭೇಟಿಯಾಗಿದ್ರಿ.
ಅದೇ ಸರ್, ಲೋಕಸಭಾ ಚುನಾವಣೆಗಿಂತ ಮುಂಚೆ ಒಂದ್ಸರಿ ಭೇಟಿ ಆದವರು.
ಅವೆಲ್ಲ ಸುಳ್ಳು, ನಾನು ಹೇಳ್ಕೊಳ್ಳಲ್ಲ ಅಷ್ಟೇ. ನನ್ನ ಭೇಟಿ ಎಲ್ಲ ಹೇಳ್ಕೊಳ್ಳಲ್ಲ.
ಇಲ್ಲ, ತುಂಬಾ ದಿನ ಆದ್ಮೇಲೆ ಭೇಟಿಯಾಗಿರೋದ್ರಿಂದ ವಿಶೇಷತೆ ಇರುತ್ತೆ.
ವಿಶೇಷ ಇರುತ್ತೆ ಅಂತ ಅನ್ಸುತ್ತೆ ಸರ್.
ಔತಣಕೂಟದಲ್ಲಿ ಕೂಡ ಭಾಗಿಯಾಗಿದ್ರಿ.
ಸರ್, ಈ ಭೇಟಿಯಲ್ಲಿ ಒಂದು ಅಭಯ ಸಿಕ್ಕಿದೆ, ಸಮಸ್ಯೆ ಆದಷ್ಟು ಬೇಗ ಸಾಲ್ವ್ ಆಗುತ್ತೆ ಅನ್ನೋ ತರದಲ್ಲಿ ಒಂದು ಭರವಸೆ ಸಿಕ್ಕಿದೆ ಅಂತ.
ನಿಮ್ದೇನೇನು ಅರ್ಥ ಇದೆಯೋ ಗೊತ್ತಿಲ್ಲ, ನನಗೆ ಸಮಸ್ಯೆನೇ ಇಲ್ವಲ್ಲ, ಅದಕ್ಕೆ ಯಾಕೆ ನೀವು ಸಮಸ್ಯೆ ಮಾಡ್ಕೊಳ್ತಾ ಇದ್ದೀರಿ? ಏನ್ ಸಮಸ್ಯೆ? ನೀವು ಸಮಸ್ಯೆ ಕ್ರಿಯೇಟ್ ಮಾಡ್ತಾ ಇದ್ದೀರಿ.
ಪ್ರತಿ ಬಾರಿ ದೇವ್ರ ದರ್ಶನ ಮಾಡೋಕ್ ಹೋಗ್ತಾ ಇದೀನಿ ಅಂತ ಹೇಳ್ತಾ ಇದ್ರಿ, ಇವತ್ತು ದರ್ಶನ ಆಗಿದೆ,
ಈ ಸರಿ ದರ್ಶನ ಆಗಿದೆ.
ದರ್ಶನ ಆಯ್ತಲ್ಲ ಸರ್.
ಸೊ ವರ ಸಿಕ್ಕಿದ್ಯಾ ಹೇಗೆ ಅಂತ
ಖಂಡಿತ ಇಡೀ ಆಫೀಸು, ಊಟ, ತಿಂಡಿ, ಬೇರೆಯವ್ರಿಗೆಲ್ಲ ಭಾವಚಿತ್ರಗಳು
ಹೂವು ಬಲ್ಗಡೆಯಿಂದ.
ಹಾ.
ಎಲ್ಲ ಕೂಡ.
ಅಲ್ಲ, ಮೇಜರ್ ಇದಿದ್ದು ಸೋನಿಯಾ ಮೇಡಮ್ ಮತ್ತೆ ರಾಹುಲ್ ಗಾಂಧಿ ಅವ್ರ ಜೊತೆ ಮಾತುಕತೆ ಆಯ್ತು. ಅಥವಾ ನಾಳೆ ಇದೀರಿ ತಾವು ಏನಾದ್ರು ಪ್ರತ್ಯೇಕ ಭೇಟಿಗೆ?
ವೈಯಕ್ತಿಕವಾಗಿ ಮತ್ತೆ ಭೇಟಿಯಾಗುವಂತ ಕಾಲಾವಕಾಶ ಕೇಳಿದಿರ ಸರ್?
ಇಲ್ಲ, ನಾಳೆ ಆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂತಿದ್ದೀನಿ. National Herald police.
S, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಚಪ್ಪ, ಇನ್ನು ನಿನ್ನೆ ಡಿಸಿಎಂ ಹೈಕಮಾಂಡ್ ನಾಯಕರನ್ನ ಭೇಟಿಯಾದ್ರು, ಏನೆಲ್ಲ ಚರ್ಚೆ ನಡೀತು, ಜೊತೆಗೆ ಏನ್ ಭರವಸೆ ಸಿಕ್ತು ಡಿಸಿಎಂಗೆ ಅಂತ?
ಸಿಂಚನ, ರಾಜ್ಯ ರಾಜಕಾರಣದಲ್ಲಿ ಏನು ಅಧಿಕಾರ ಹಂಚಿಕೆ ಸೂತ್ರ ಮತ್ತಷ್ಟು ಚರ್ಚೆಗೆ ಕಾರಣವಾಗಿದೆ. ನಿನ್ನೆ ಏನು D C M D K Shivakumar ಸೇರಿದಂತೆ ಕಾಂಗ್ರೆಸ್ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ದೆಹಲಿಗೆ ತೆರಳಿದರು. ಈ ಸಂದರ್ಭದಲ್ಲಿ ಈ ಒಂದು ಮತಚೋರಿ ಪ್ರಕರಣ ಮುಕ್ತಾಯ ಆದ ನಂತರ D C M D K Shivakumar ಅವರು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆ ನಡೆಸಿರುವಂಥದ್ದು ಕುತೂಹಲಕ್ಕೆ ಕಾರಣವಾಗಿದೆ. ವಿಶೇಷ ಅಂದರೆ ನಿನ್ನೆ ನಡೆದಂಥ ಎ ಐ ಸಿ ಸಿಯ ಈ ಒಂದು ಪ್ರತಿಭಟನಾ ರ್ಯಾಲಿಗೆ D C M D K Shivakumar ಸೇರಿದಂತೆ ಸಿ ಎಂ ಸಿದ್ದರಾಮಯ್ಯ ಸಹ ಭಾಗವಹಿಸಿದರು. ಆ ಸಂದರ್ಭದಲ್ಲಿ ಡಿ ಸಿ ಎಂ ಮಾತ್ರ ಸೋನಿಯಾ ಗಾಂಧಿ ಅವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರೆದಿದ್ದಂಥ ಔತಣಕೂಟದಲ್ಲಿ ಭಾಗಿಯಾಗಿದ್ದರು. ಸಿ ಸಿದ್ದರಾಮಯ್ಯನವರು ಆ ಒಂದು ಔತಣಕೂಟದಲ್ಲಿ ಗೈರು ಹಾಜರಾಗಿದ್ದರು. ಅದಕ್ಕೆ ಗೈರು ಹಾಜರಾಗಿದ್ದಕ್ಕೆ ಕಾರಣ ಏನು ಅಂತ ಬಗ್ಗೆ ಇದುವರೆಗೆ ಮಾಹಿತಿ ಮುಖ್ಯಮಂತ್ರಿ ಕಚೇರಿಯಿಂದಾಗಲಿ ಅಥವಾ ಅವರಿಂದಾಗಲಿ ಯಾವುದೇ ಸ್ಪಷ್ಟನೆ ಸಿಕ್ಕಿಲ್ಲ. ಅದಾದ ನಂತರ ಈ ಒಂದು ಏನು ಔತಣಕೂಟ ಆದ ನಂತರ D C M D K Shivakumar ಜೊತೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಪ್ರತ್ಯೇಕವಾಗಿ ಸುಮಾರು ಅರ್ಧ ಗಂಟೆಗಳ ಕಾಲ ಚರ್ಚೆ ನಡೆಸಿದ್ದಾರೆ. ಆ ಒಂದು ಸಂದರ್ಭದಲ್ಲಿ D C M D K Shivakumar ಅವರಿಗೆ ಭರವಸೆಯನ್ನು ನೀಡಲಾಗಿದೆ ಅಂತ ನಾವು ಮಾಹಿತಿ ಲಭ್ಯವಾಗ್ತದೆ. ಆದರೆ ಅಧಿಕೃತವಾಗಿ ಯಾವಾಗ ಏನು ಅಂತ ಅನ್ನೋದು ಇನ್ನೂ ಸಹ ಸ್ಪಷ್ಟವಾಗಿಲ್ಲ. ಹಾಗಾಗಿ ಡಿಸೆಂಬರ್ ಎರಡನೇ ವೇಳೆ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡರ ನಂತರ ದೆಹಲಿಗೆ ತೆರಳುವಂಥ ಸಾಧ್ಯತೆ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು D C M D K Shivakumar ಇಬ್ಬರನ್ನು ಸಹ ಪಕ್ಷದ ವರಿಷ್ಠರು ಕರೆಸ್ಕೊಂಡು ಚರ್ಚಿಸುವಂಥ ಸಾಧ್ಯತೆ ಇದೆ. ಆದರೆ ರಾಹುಲ್ ಗಾಂಧಿ ಡಿಸೆಂಬರ್ ಹದಿನೈದರಂದು ಅವರು ವಿದೇಶಕ್ಕೆ ತೆರಳ್ತಾ ಇದ್ದಾರೆ. ಅದಾದ ನಂತರ ಮತ್ತೆ ಅವರು ಇಪ್ಪತ್ತ್ಮೂರರ ನಂತರ ಮತ್ತೆ ಜರ್ಮನಿಗೆ ತೆರಳುವಂಥ ಸಾಧ್ಯತೆ ಅಥವಾ ಇಟಲಿಗೆ ತೆರಳುವಂಥ ಸಾಧ್ಯತೆ ಇದೆ ಅಂತ ಮಾಹಿತಿ ಇದೆ. ಹೀಗಾಗಿ ಇಪ್ಪತ್ತೆರಡರ ಬಳಿಕ ಯಾವ ಸಂದರ್ಭದಲ್ಲೂ ಸಹ ದೆಹಲಿಗೆ ಕರೆಯುವಂಥ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ರಾಜ್ಯ ರಾಜಕಾರಣದ ಅಧಿಕಾರ ಹಂಚಿಕೆ ಸೂತ್ರ ಇಬ್ಬರೂ ಸಹ ನಡೆಸಿದ ಉಪಹಾರ ಕೂಟದ ಬಗ್ಗೆ ಒಂದಷ್ಟು ಚರ್ಚೆ ನಡೆಸಲಾಗಿದೆ. ಮತ್ತು ಸಿ ಎಂ ಸಿದ್ದರಾಮಯ್ಯ ಅವರ ಮಗ ಕೊಡ್ತಿರುವಂಥ ಹೇಳಿಕೆಗಳು, ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂಥ ಸೂಚನೆ ಹಿನ್ನೆಲೆಯಲ್ಲಿ ಅಥವಾ ಎ I C C ನಾಯಕರು ಕೊಟ್ಟಂಥ ಸೂಚನೆ ಹಿನ್ನೆಲೆಯಲ್ಲಿ ಇಬ್ಬರು ನಾಯಕರು ಉಪಹಾರ ಕೂಟ ನಡೆಸಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವಂಥ ಪ್ರಯತ್ನವನ್ನು ಮಾಡಿದರು. ಆದರೆ ಅದಾದ ನಂತರ ಮತ್ತೆ ಈ ಈ ಇಬ್ಬರ ನಾಯಕರ ಒಂದಷ್ಟು ಬೆಂಬಲಿಗರೇನಿದ್ರು ಅವರು ಮಾತುಕತೆ ಆ ಮಾತು ಈ ಒಂದು ವಿಷಯದಲ್ಲಿ ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಪದೇ ಪದೇ ಹೇಳಿಕೆ ಕೊಡೋ ಮೂಲಕ ಗೊಂದಲವನ್ನು ಹುಟ್ಟುಹಾಕಿದ್ದಾರೆ. ಈ ಎಲ್ಲ ವಿಷಯಗಳನ್ನು ಸಹ D C M D K Shivakumar ಅವರು ಪಕ್ಷದ ವರಿಷ್ಠರಿಗೆ ತಿಳಿಸಿದ್ದಾರೆ. ಇನ್ನು ವಿಶೇಷ ಅಂತಂದರೆ ಡಿಸೆಂಬರ್ ಇಪ್ಪತ್ತರ ನಂತರ ಒಂದಷ್ಟು ಜನ ಶಾಸಕರು ದೆಹಲಿಗೆ ತೆರಳಬೇಕು, ಪಕ್ಷದ ವರಿಷ್ಠರನ್ನ ಭೇಟಿ ಮಾಡಿ ಅವರ ಬಲಾಬಲವನ್ನು ಸಹ ಪ್ರದರ್ಶನ ಮಾಡಬೇಕು ಅಂತ ಚಿಂತನೆ ಇದ್ದು D K D C M D K Shivakumar ಅವರು ಅವಕಾಶವನ್ನು ಕೊಟ್ಟಿಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇದು ನಡೀಬೋದು ಅಂತ ಅನ್ನೋದು ಒಂದು ಮಾಹಿತಿ ಇದೆ. ಇನ್ನು ಎರಡನೇದಾಗಿ ಜನವರಿ ಮೊದಲ ವಾರ ಅಥವಾ ಫೆಬ್ರವರಿ ಮೊದಲ ವಾರ, ಜನವರಿ ಎರಡನೇ ವಾರದ ಒಳಗಾಗಿ ಕ ಬೆಂಗಳೂರಿನಲ್ಲಿ ಅಥವಾ ಕರ್ನಾಟಕದಲ್ಲಿ ಶಾಸಕಾಂಗ ಸಭೆಯನ್ನು ಆಯೋಜನೆ ಮಾಡುವಂಥ ಸಾಧ್ಯತೆ ಇದೆ. ಈ ಎಲ್ಲ ಬೆಳವಣಿಗೆ ಬಗ್ಗೆ ಶಾಸಕರ ಅಭಿಪ್ರಾಯವನ್ನು ಪಡ್ಕೊಂಡು ಅಂತಿಮವಾಗಿ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರಾಗಬೇಕು ಅನ್ನೋದು ಅಥವಾ ನಾಯಕಾಂಗ ಬದಲಾ ನಾಯಕತ್ವ ಬದಲಾವಣೆ ಆಗಬೇಕಾ ಬೇಡ ಅಂತ ಅನ್ನೋ ಬಗ್ಗೆ ಎ I C C ವರಿಷ್ಠರಿಂದ ರಾಜ್ಯಕ್ಕೆ ವೀಕ್ಷಕರನ್ನು ಕಳಿಸಿ ಅವರಿಂದ ಮಾಹಿತಿಯನ್ನು ಸಂಗ್ರಹ ಮಾಡಿಟ್ಕೊಂಡು ನಂತರ ತೀರ್ಮಾನವನ್ನು ಕೈಗೊಳ್ಳುವಂಥ ಸಾಧ್ಯತೆ ಇದೆ ಅಂತ ಅನ್ನೋದು ಇನ್ನೊಂದಷ್ಟು ಮಾಹಿತಿಗಳು ಬರ್ತಾ ಇವೆ. ಹೀಗಾಗಿ ನಿನ್ನೆ D C M D K ಶಿವಕುಮಾರ್ಗೆ ಕೊಟ್ಟಂಥ ಪಕ್ಷದ ವರಿಷ್ಠರು ಅಭಯನ ಕೊಟ್ಟಿದ್ದಾರೆ ಅಂತ ಅನ್ನೋದು D C M D K Shivakumar ಅವರ ಬೆಂಬಲಿಗರು ಮತ್ತು ಡಿ ಸಿ ಎಂ ಅವರ ಅವರ ಕಚೇರಿಯಿಂದ ಬರ್ತಿರುವಂಥ ಮಾಹಿತಿಗಳು. ಹೀಗಾಗಿ ಅವರು ಒಂದಷ್ಟು ಸಮಾಧಾನದಿಂದಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ರಾಜ್ಯ ರಾಜಕಾರಣ ಇರ್ಬೋದು, ಮತಚೋರಿ ಪ್ರಕರಣ ಇರ್ಬೋದು, ಇವೆಲ್ಲವೂ ಸಹ ಮುಕ್ತಾಯ ಆಗಬೇಕು ಅನ್ನೋದು ಮತ್ತು ಲೋಕಸಭಾ ಅಧಿವೇಶನ ಮುಕ್ತಾಯ ಆದ ನಂತರ ಇದು ಇವೆಲ್ಲದರ ಬಗ್ಗೆ ಸಮಗ್ರವಾಗಿ ಚರ್ಚಿಸಿ ಅಂತಿಮವಾಗಿ ಒಂದು ತೀರ್ಮಾನವನ್ನು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಕೈಗೊಳ್ಳುವಂಥ ಸಾಧ್ಯತೆ ಇದೆ. ಸಿಂಚನ,
ಸುತ್ತೂರು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ thank you Rachappa Suttur ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಧನ್ಯವಾದಗಳು.
ಅದೇ ಸರ್, ಲೋಕಸಭಾ ಚುನಾವಣೆಗಿಂತ ಮುಂಚೆ ಒಂದ್ಸರಿ ಭೇಟಿ ಆದವರು.
ಎಲ್ಲ ಸುಳ್ಳು, ನಾನು ಹೇಳ್ಕೊಳ್ಳಲ್ಲ ಅಷ್ಟೇ. ನನ್ನ ಭೇಟಿ ಎಲ್ಲ ಹೇಳ್ಕೊಳ್ಳಲ್ಲ.
ತುಂಬಾ ದಿನ ಆದ್ಮೇಲೆ ಭೇಟಿಯಾಗಿರೋದ್ರಿಂದ ವಿಶೇಷತೆ ಇರುತ್ತೆ, ಔತಣಕೂಟದಲ್ಲಿ ಕೂಡ ಭಾಗಿಯಾಗಿ.
ವಿಶೇಷ ಇರುತ್ತೆ ಅಂತ ಅನ್ಸುತ್ತೆ ಸರ್.